ವಾರ್ತೆಯ ಮುಖ್ಯಾಂಶಗಳು. ಪ್ರಸಿದ್ಧ ವೈದ್ಯ ಅರವಿಂದ್ ಪಟವರ್ಧನ್ ನಿಧನ. ನೀರು ಮೇಲಕ್ಕೆತ್ತುವ ಚಾಕ್ವೆಲ್ನಲ್ಲಿ ಹೂಳು ತುಂಬಿದ್ದು ಜುಲೈ 14ರವರೆಗೂ ದಿನ ಬಿಟ್ಟು ದಿನ ನೀರು. ಬಸ್ ಚಾಲಕ ತೆಗ್ಗಿನ ಮೇಲೆ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕವಾಗಿ ಡಿಪೋ ವ್ಯವಸ್ಥಾಪಕರಿಗೆ ದೂರು. ತಂದೆ ತಾಯಿ ಸೇವೆಯೇ ನಿಜವಾದ ದೇವರ ಸೇವೆ, ಉಪೇಂದ್ರ ಪೈ. ಬೆಂಗಳೂರಿನ ನಮ್ಮ ಕ್ಷೇತ್ರದ ಜನರಿಗಾಗಿಯೂ ಸದಾ ನಾನಿರುವೆ, ಭೀಮಣ್ಣ ಟಿ ನಾಯ್ಕ್. ಶ್ರೀ ಕ್ಷೇತ್ರ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ಭೇಟಿ ನೀಡಿದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳು. ಬಸ್ ಚಾಲಕ ತೆಗ್ಗಿನ್ ಎಂಬುವರು ಅತ್ಯಂತ ನಿರ್ಲಕ್ಷ್ಯತನದಿಂದ ಬಸ್ ಚಲಾಯಿಸುವ ಮೂಲಕ ಪಾದಚಾರಿ ಸೇರಿದಂತೆ ವಿದ್ಯಾರ್ಥಿಗಳು ಕೂಡ ಭಯ ಬೀಳುವಂತೆ ಮಾಡುತ್ತಿದ್ದಾರೆ. ಇವರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಸಾರ್ವಜನಿಕವಾಗಿ ಡಿಪೋ ವ್ಯವಸ್ಥಾಪಕರಿಗೆ ದೂರು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸದಸ್ಯ ಫಹದ್ ಖಾನ್, ರಾಜ್ಯ ಆಶ್ರಯ ಪರಿಷತ್ ಜಿಲ್ಲಾಧ್ಯಕ್ಷ ಅಬ್ದುಲ್ ಬಾರಿ, ಉಪಾಧ್ಯಕ್ಷ ಕಿರಣ್ ಮುರುಡೇಶ್ವರ್ ಇತರರು ಉಪಸ್ಥಿತರಿದ್ದರು.
ಹೋಗೋದು ಕಾಟಿಗೆ ರೋಡ್ ನಿಲ್ಸಿದವಾಗ ಮೊನ್ನೆ ಹಾಗೆ ಮಾಡಿದ್ದಾರೆ.
ಆಯ್ತು.
ಟೀಚರ್ಸ್ ಬೆಳಗ್ಗೆ ಅವರು ಸ್ಕೂಲ್ಗೆ ಹೋಗೋದಿರ್ತದೆ ಅಂತ ಟೀಚರ್ಸ್ ಎಲ್ಲ ಬಿಟ್ಟು ಹೋಗಿದ್ರು. ಇಲ್ಲೇ ಅಡ್ಡ ಹಾಕಿದ್ದಾರೆ ಅವ್ರು ಗಾಡಿ, ಟೀಚರ್ಸ್ ಬಿಟ್ಟು ಬಂದಿದ್ದಾರೆ ಅಂತ ಹೇಳಿ. ಅದು ಇನ್ನು ಮುಂದೆ ಸ್ಟಾಫ್ನವ್ರು ಹೋಗ್ಲಿ ಬಿಡು, ಮತ್ತೆ ಅವ್ರು ರಿಟೈರ್ಮೆಂಟ್ ಹಂಗೆ ಅಂತ ಅದು.
ಸುಮಾರು ಒಂದು 18-20 ಜನ ಏನೋ ಸೈನ್ ಹಾಕಿದ್ದಾರೆ.
ಲೈನಲ್ಲಿ ಓವರ್ ಸ್ಪೀಡ್ ಸರ್, ಅವ್ರದ್ದು ಒಂದೇ ಬಸ್ ಹಾವೇರಿ SIRSI Haveri Over speed.
ನಾಲ್ಕು ಜನ ಅವರೇ ಕೆಲಸ ಮಾಡ್ತಿದ್ದಾರೆ. ಇದು ಮಾಡಿ
ಉಪ್ಪಿನ
ಒಂದ್ ನಿಮಿಷ.
ಉಪ್ಪಿ
Isnur.
तुम्ही क्या लिखे
ಅದರಲ್ಲಿ ಫೋಟೋದಲ್ಲಿ ಮುಖ ಕಾಣ್ತದೆ.
ಹಾವೇರಿ
ಹಾ, ಹಾವೇರಿ.
ಹಾವೇರಿ.
ಇವರೇ ಫೋಟೋ ನೋಡಿ.
ಫೋಟೋದಲ್ಲಿ ಅವ್ರದ್ದು ಇದು ಕಾಣ್ತಾ ಉಂಟು ನೋಡಿ, ಮುಖ ಕಾಣ್ತಾ ಇದೆ ನೋಡಿ.
ಯಾರು ಉಪ್ಪಿನಲ್ಲ?
ಅವನು ದರಿದ್ರ तुम्ही ತೆಗ್ಗಿ लिखे.
बी
तुम्हारा
अभी उसके खिलाफ एक 4 से 5 कंप्लेंट है.
है हमारे पास है।
हाँ, उसमें है ना, और तुमना भी मालूम है, प्रीवियस कंप्लेंट है, उसके ऊपर एक्शन भी नहीं सो बोल को सुना था मैं. अभी उसका हमारे इतने जन यही भी है, उसके ऊपर स्ट्रिक्ट एक्शन लेना सर, आज ही सस्पेंड करना.
एक कಡೆ ನಾಳೆಯಿಂದ 4:41 ಉಪ್ಪಿನ ಅವ್ನು ಡ್ಯೂಟಿ ಸ್ಟಾಪ್ ಇದು ಮಾಡಿ, ಬೇರೆ ಡ್ಯೂಟಿಯಲ್ಲಿ ಹಾಕಿ ಡ್ಯೂಟಿ ಚೇಂಜ್ ಮಾಡಿ. ಅವನು ಇವನು ಕಂಪ್ಲೇಂಟ್ ಕೇಳಿದ್ರೆ ಸಾಕಾಯ್ತು ಅವ್ನಿಗೆ. ಹೇಳಿದ್ರು ಸುಧಾರಣೆ ಆಗಲ್ಲ ಅದು. ಇಲ್ಲೊಂದು 56 ಜನ ಬಂದಿದ್ದಾರೆ ಈಗ ಅವನ ಸಲುವಾಗಿ. ಕರ್ನಾಟಕ ರಾಜ್ಯ
लेडीज भी आए सर उधर
ಕರ್ನಾಟಕ ರಾಜ್ಯ ಆಶ್ರಯ ಪರಿಷತ್ ಅಧ್ಯಕ್ಷರು, ಗ್ಯಾರಂಟಿ ಅನುಷ್ಠಾನ ಕಮಿಟಿ ಉಪಾಧ್ಯಕ್ಷರು, ಕಾರ್ಯದರ್ಶಿ, AC, SDMC president, auto drivers, ಜಿಲ್ಲಾಧ್ಯಕ್ಷರು ಏನು ಎಲ್ಲ ಬಂದರು. ಅವನ ಸಲುವಾಗಿ ಅವ್ರನ್ನ ಅಪ್ಲಿಕೇಶನ್ ಕೊಟ್ಟು ಅವ್ನು ಬೇಡ, ನಾನು ತೆಗೀರಿ, ನಾನು ಹೇಳ್ತಾ ತೆಗೀರ, ಫಸ್ಟ್ ಆಫ್ ಆಲ್ ತೆಗೀರ, ಡ್ಯೂಟಿ ಚೇಂಜ್ ಮಾಡಿ. ನಾಳೆಯಿಂದ ಆ ಡ್ಯೂಟಿ ಹೋಗ್ಬಾರ್ದು ಅವ್ರು. ನಾಳೆಯಿಂದ ಅವ್ನು ಹಾಗೆ ಅವ್ನು ಎಷ್ಟು ಜನ ಇದ್ರು ಇದಾಗಲ್ಲ. ಲಾಸ್ಟ್ ಎರಡು ಸಲ ಫೋಟೋ ಬಂತು ಒಂದು ಏನಂತಂದ್ರೆ ಬಸ್ ಓಡಿಸ್ಬೇಕಾದ್ರೆ ಮೊಬೈಲ್ ಮಾತಾಡ್ತಾ ಇರೋದು, ಹೌದಾ?
ಹೌದು, ಇಂಥದ್ದೆಲ್ಲ ಇದು.
ಯಾವುದಿದ್ರು ಸುಧಾರಣೆ ಆಗಲ್ಲ, ಸುಧಾರಣೆ ಬರುತ್ತೆ ಕಂಡು ಬರ್ತಾ ಇಲ್ಲ. ಅವನನ್ನ ಆ ಡ್ಯೂಟಿಯಿಂದ ಚೇಂಜ್ ಮಾಡಿ. ನಾಳೆಯಿಂದ ಆ ಡ್ಯೂಟಿ ಹೋಗ್ಬಾರ್ದು. ಹಾವೇರಿ.
ಮಳೆ ಭರಪೂರ ಬಂದರೂ ಕುಡಿಲಿಕ್ಕೆ ನೀರಿಲ್ಲ ಎಂದು ಜನರು ಬೊಬ್ಬೆ ಹೊಡೆಯುತ್ತಿರಬಹುದು. ಆದರೆ ನಗರಕ್ಕೆ ಕುಡಿಯುವ ನೀರು ಪೂರೈಕೆ ಮಾಡುವ ಮಾರಿಗದ್ದೆಯಲ್ಲಿನ ಪರಿಸ್ಥಿತಿಯೇ ಬೇರೆ. ಅಲ್ಲಿ ನೀರು ಮೇಲಕ್ಕೆತ್ತುವ ಚಾಕ್ವೆಲ್ನಲ್ಲಿ ಸಂಪೂರ್ಣವಾಗಿ ಹೂಳು ತುಂಬಿದ್ದು, ಇದನ್ನು ತೆಗೆಯಲು 12 ಕೆಲಸಗಾರರು ದುಡಿಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜುಲೈ 14ರವರೆಗೂ ದಿನ ಬಿಟ್ಟು ದಿನ ನೀರು ಬಿಡಲಾಗುತ್ತಿದೆ. ಚಾಕ್ವೆಲ್ನಲ್ಲಿ ಎಷ್ಟು ಹೂಳು ತುಂಬಿದೆ ಮತ್ತು ಹೇಗೆ ಹೂಳು ತೆಗೆಯುತ್ತಿದ್ದಾರೆ ಎಂದು ನೋಡುವುದಾದರೆ ಇಲ್ಲೊಂದು ಚಿಕ್ಕ ವಿಡಿಯೋ ಇದೆ ನೋಡಿ. ಪ್ರಭಾರ ಪೌರಾಯುಕ್ತ ಶಿವರಾಜ್ ಸೂಚನೆಯಂತೆ ಇಂಜಿನಿಯರ್ ಸುಫಿಯಾನ ನೇತೃತ್ವದಲ್ಲಿ ಈ ಕೆಲಸ ನಡೆಯುತ್ತಿದೆ. ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ಬೆಂಗಳೂರಿನಲ್ಲಿ SIRSI SIDAPURA ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ನಿವಾಸಿಗಳ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸೇರಿದ 1000ಕ್ಕೂ ಅಧಿಕ ಅಭಿಮಾನಿಗಳನ್ನುದ್ದೇಶಿಸಿ ಮಾತನಾಡಿ, ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕರಿಸುವುದಾಗಿ ಭರವಸೆ ನೀಡಿದರಲ್ಲದೆ ಬೆಂಗಳೂರಿನಲ್ಲಿರುವ ನಮ್ಮ ಕ್ಷೇತ್ರದ ನಿವಾಸಿಗಳ ಪರವಾಗಿಯೂ ಸದಾ ನಾನು ಇರುತ್ತೇನೆ ಎಂದು ಹೇಳಿದರು. ಶಿರಸಿಯ ಪ್ರಸಿದ್ಧ ಆಯುರ್ವೇದಿಕ್ ವೈದ್ಯರಾಗಿದ್ದ ಡಾಕ್ಟರ್ ಅರವಿಂದ್ ಗಣಪತರಾವ್ ಪಟವರ್ಧನ್ ಅವರು ಇಂದು ಬೆಳಿಗ್ಗೆ ನಿಧನರಾಗಿದ್ದಾರೆ. ಮೃತರು ತಮ್ಮ ಹುಟ್ಟುಹಬ್ಬದ ದಿನವೇ ಮೃತಪಟ್ಟಿರುವುದು ವಿಶೇಷವಾಗಿದೆ. ಅವರ ಮತ್ತೊಂದು ವಿಶೇಷ ಎಂದರೆ ಅವರು ಶಿರಸಿಯ ಮೊದಲ ಬಿಎಎಂಎಸ್ ಆಯುರ್ವೇದಿಕ್ ವೈದ್ಯರಾಗಿರುವುದು. ಅತ್ಯಂತ ಶಿಸ್ತು ಮತ್ತು ಸರಳತೆಯನ್ನು ಮೈಗೂಡಿಸಿಕೊಂಡಿರುವ ಮೃತರು ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ರವಿಕಿರಣ್ ಅವರ ತಂದೆಯಾಗಿದ್ದಾರೆ. ಕುಟುಂಬದ ಮೂಲಗಳ ಪ್ರಕಾರ ಇಂದು ಸಂಜೆ 6:30ರ ನಂತರ ನೆಮ್ಮದಿ ರುದ್ರಭೂಮಿಯಲ್ಲಿ ಮೃತರ ಅಂತ್ಯಕ್ರಿಯೆ ನೆರವೇರಿಸಲಾಯಿತು ಎಂದು ತಿಳಿದುಬಂದಿದೆ. ಕರ್ನಾಟಕದ ತಿರುಪತಿ ಎಂದೇ ಪ್ರಸಿದ್ಧ ಪಡೆದ ತಾಲೂಕಿನ ಶ್ರೀ ಕ್ಷೇತ್ರ ಮಂಜುಗುಣಿಯ ಶ್ರೀ ವೆಂಕಟರಮಣ ದೇವಸ್ಥಾನಕ್ಕೆ ಬೆಳಗಾವಿಯ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಭೇಟಿ ನೀಡಿ ಶ್ರೀ ದೇವರ ದರ್ಶನ ಪಡೆದರು. ದೇವಾಲಯದ ಪರವಾಗಿ ನಾಗೇಂದ್ರ ಶೇಟ್ ಶ್ರೀಗಳನ್ನು ಬರಮಾಡಿಕೊಂಡರು. ಶ್ರೀಗಳೊಂದಿಗೆ ಡಾಕ್ಟರ್ ಕೆ ಭೀಮಾ ರವೀಂದ್ರ ಕುಮಾರ್, ಗುಳೇದಗುಡ್ಡದ ಶ್ರೀಧರ್ ಶೇಟ್, ಎಂಕೆ HUBALLI, ಗಂಗಾಧರ್ ತುರಮರಿ, ನಾಗೇಂದ್ರ ಉಪಸ್ಥಿತರಿದ್ದರು. ಶಿಕ್ಷಣ ಕಲಿತ ಮಕ್ಕಳು ಸುಸಂಸ್ಕೃತರಾಗಿ ತಂದೆ ತಾಯಿಗೆ ನೋಡಿಕೊಂಡರೆ ಮಾತ್ರ ಕಲಿತು ಸಂಪಾದಿಸಿದ ಶಿಕ್ಷಣಕ್ಕೆ ನಿಜವಾದ ಅರ್ಥ ಬಂದಂತಾಗುತ್ತದೆ ಎಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಹೇಳಿದರು. ಅವರಿಂದು ಲಯನ್ಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಶ್ರೀ ಉಪೇಂದ್ರ ಪೈ ಸೇವಾ ಟ್ರಸ್ಟ್ ವತಿಯಿಂದ ಪಠ್ಯಪುಸ್ತಕ ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ಸದಸ್ಯರು, ಮುಖ್ಯೋಧ್ಯಾಪಕರು ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು.
ತರ ನೀವು ಮಾಡಬೇಕಾಗಿ ಇದು ಎಲ್ಲ ಕೆಲಸ ದೊಡ್ಡ ವ್ಯಕ್ತಿ ಆಗ್ತದೆ. ಮೊದಲನೇ ಕೆಲಸ ಏನಂದ್ರೆ ನಿಮ್ಮ ತಂದೆ ತಾಯಿಯಿಂದ ನೀವು ಜೋಪಾನವಾಗಿ ನೋಡ್ಕೊಳ್ಳೋದು. ನಮ್ಗೆ ಬಹಳ ಕೆಲವೊಂದು ಕಡೆ ನೋಡಿದಾಗ ದುಃಖ ಬೇಜಾರು ಅನ್ಸ್ತ. ಇಲ್ಲೆಲ್ಲ ಕೆಲವು ಅನಾಥಾಶ್ರಮಗಳಲ್ಲಿ ಆಗಿದೆ ಅಲ್ಲಿ ಹೋದಾಗ. ಯಾಕಂತ ಕೇಳಿದ್ರೆ ಮಕ್ಕಳ ಸಲುವಾಗಿ ಎಲ್ಲ ದುಡಿದು ಪೈಸಾನ ಒಟ್ಟು ಮಾಡಿ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು, ಒಳ್ಳೆ ನೌಕರಿ ಕೊಟ್ಟು, ಒಳ್ಳೆ ಅವನಿಗೆ ದಾಂಪತ್ಯ ಜೀವನವನ್ನು ಬೆಳೆಸಿ ಅವರು ವೃದ್ಧಾಶ್ರಮ ಸೇರುವಂತ ಪರಿಸ್ಥಿತಿ ಆಗಿದೆ. ಅದು ಆಗಬಾರ್ದು. ವೃದ್ಧಾಶ್ರಮದ ಪದ್ಧತಿಗಳು ಅದು ಸರಿಯಲ್ಲ, ಹೌದಲ್ಲ? ವೃದ್ಧಾಶ್ರಮಕ್ಕೆ ಹೋಗಿ ಸೇರಿಸುವುದು ಅರ್ಥ ಏನಕ್ಕೆ ಅಂದ್ರೆ ಯಾವಾಗ ಸಾಯ್ತಾನೆ ನೋಡುವ ಅಂತ ಹೇಳಿ ಟೈಮ್ ಕಾಯೋದು ಬಿಟ್ಟರೆ ಅದರಲ್ಲಿ ಮತ್ತೇನು ವಿಶೇಷತೆ ಇಲ್ಲ, ಮತ್ತೆ ಅದಕ್ಕೇನು ಬೇರೆ ಅರ್ಥ ಇಲ್ಲ, ಅರ್ಥ ಅಷ್ಟೇ. ಹಾಗಾಗಿ ಆ ರೀತಿಯಲ್ಲಿ ನೀವು ಮಕ್ಕಳ ಆ ರೀತಿ ಬೆಳವಣಿಗೆ ಎಲ್ಲಿ ನಿಮ್ಮ ವಿಚಾರಗಳನ್ನು ಮಾಡಬೇಡ್ರಿ. ನೀವು ಎಲ್ಲಿ ಇರ್ತೀರ, ನೀವು ಯಾವ ದೇಶದಲ್ಲಿ ಇರ್ಲಿ, ನೀವು ಎಲ್ಲಿ ಬೇಕಾದ್ರೆ ಹೋಗಿ, ನಿಮ್ಮ ಅಪ್ಪ ಅಮ್ಮನಿಗೆ ಕರ್ಕೊಂಡು ನೀವು ಅವ್ರ ಜೊತೆಗೆ ನಿಮ್ಮ ಅವರ ಅಂತ್ಯದವರೆಗೂ ನಿಮ್ಗಾಗಿ ಅವರು ಇಡೀ ಜೀವನ ಪರ್ಯಂತ ನಿಮ್ಗೆ ಸೇವೆ ಮಾಡಿದ್ದಾರೆ.